ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ದ್ವಾದಶ ಸ್ಕಂದದಲ್ಲಿ ಮಾರ್ಕಂಡೇಯರಿಗೆ ಪಾರ್ವತಿ ಪರಮೇಶ್ವರರ ದರ್ಶನ ಮತ್ತು ವರಪ್ರದಾನವೆಂಬ ಹತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಸೂತ ಪುರಾಣಿಕರು ಹೇಳುತ್ತಾರೆ, ಸ ಏವ ಮನುಭೂಯೇದಂ ನಾರಾಯಣ ವಿನಿರ್ಮಿತಂ ವೈಭವಂ ಯೋಗಮಾಯಾಯಾಸ್ತಮೇವ ಶರಣಂ ಯ ಶರಣಯ್ಯಯೌ. ಎಲೈ ಮಹರ್ಷಿಗಳೇ, ಆ ಮಾರ್ಕಂಡೇಯ ಮಹರ್ಷಿಗಳು ನಾರಾಯಣನು ತೋರಿಸಿದ ಮಾಯಾ ಪ್ರಭಾವವನ್ನು ಹೀಗೆ ಅನುಭವಿಸಿ ಆ ಮಾಯೆಯನ್ನು ದಾಟಲು ಆ ಮಾಯಾಧಿಪತಿಯಾದ ನಾರಾಯಣನಲ್ಲದೆ ಬೇರೆ ದಾರಿಯಿಲ್ಲವೆಂದು ನಿರ್ಧರಿಸಿ ಆತನನ್ನೇ ಹೀಗೆ ಮೊರೆಹೊಕ್ಕರು. ಮಾರ್ಕಂಡೇಯ ಮುನಿಗಳು ಹೇಳುತ್ತಾರೆ, ಪ್ರಪನ್ನೋಸ್ಯಂಘ್ರಿಮೂಲಂ ತೇ ಪ್ರಪನ್ನ ಭಯದಂ ಹರೇ ಯನ್ಮಾಯಾ ಯನ್ಮಾಯಯಾಪಿ ವಿಬುಧಾ ಮುಹ್ಯಂತಿ ಜ್ಞಾನಕಾಶಾಯ. ಓ ಶ್ರೀಹರಿಯೇ, ನಿನ್ನ ಜ್ಞಾನಶಕ್ತಿಯಿಂದ ಪ್ರಕಾಶಿತವಾದ ಮಾಯೆಯ ಪ್ರಭಾವಕ್ಕೆ ಸಿಕ್ಕಿ ದೇವತೆಗಳು ಮೋಹಗೊಳ್ಳುತ್ತಾರೆ. ಅಂತಹ ಅದ್ಭುತವಾದ ನಿನ್ನ ಮಾಯೆಯನ್ನು ದಾಟುವುದಕ್ಕಾಗಿ ಶರಣಾಗತರಿಗೆ ಅಭಯವನ್ನು ನೀಡುವ ನಿನ್ನ ಆ ಪಾದ ಮೂಲವನ್ನೇ ಶರಣು ಹೊಂದುತ್ತೇನೆ. ಹೀಗೆ ಭಗವಂತನಲ್ಲಿ ಶರಣಾಗತಿ ಮಾಡಿ ಸಮಾಧಿನಿಷ್ಠರಾಗಿದ್ದ ಆ ಮಹಾಯೋಗಿಗಳನ್ನು ಪಾರ್ವತಿ ಸಮೇತನಾದ ಪಾರ್ವತಿ ಸಮೇತನಾಗಿ ನಂದಿಯನ್ನೇರಿ ದಿವಿಯಲ್ಲಿ ಸಂಚರಿಸುತ್ತಿದ್ದ ಭಗವಂತನಾದ ರುದ್ರನು ನೋಡಿದನು. ರುದ್ರದೇವನೊಡನೆ ಆತನ ಗಣಗಳು ಇದ್ದವು. ಭಗವತಿ ಉಮಾದೇವಿಯು ಆ ಋಷಿಯನ್ನು ಕಂಡು ತನ್ನ ಪತಿದೇವರಿಗೆ ಹೀಗೆಂದಳು, ಭಗವಂತರೇ, ಮನಸ್ಸು ಇಂದ್ರಿಯಾದಿಗಳನ್ನೆಲ್ಲ ನಿಶ್ಚಯಗೊಳಿಸಿಕೊಂಡಿರುವ ಈ ಬ್ರಾಹ್ಮಣ ಶ್ರೇಷ್ಠನನ್ನು ನೋಡಿರಿ. ಬಿರುಗಾಳಿ ನಿಂತ ಬಳಿಕ ಅಲೆಗಳೆಲ್ಲವೂ ಅಡಗಿ ಜಲವು ಜಲಚರಗಳಾದ ಮೀನುಗಳ ಸಮೂಹವು ಎಲ್ಲವೂ ಶಾಂತವಾಗಿರುವ ಮಹಾಸಾಗರದಂತೆ ಈತನು ಬೆಳಗುತ್ತಿದ್ದಾನೆ. ತಾವು ಸಮಸ್ತ ಸಿದ್ಧಿಗಳನ್ನು ದಯಪಾಲಿಸುವವರು. ಕೃಪೆಯಿಟ್ಟು ಈತನು ಮಾಡುತ್ತಿರುವ ಮಹಾತಪಸ್ಸಿಗೆ ತಕ್ಕ ಸಿದ್ಧಿಯನ್ನು ಅನುಗ್ರಹಿಸಿರಿ. ಭಗವಂತನಾದ ರುದ್ರದೇವನು ಪಾರ್ವತಿಗೆ ಹೇಳಿದನು, ದೇವಿ, ಈ ಬ್ರಹ್ಮರ್ಷಿಯು ಐಹಿಕ ಅಥವಾ ಪಾರಲೌಕಿಕವಾದ ಯಾವ ಫಲವನ್ನು ಬಯಸುತ್ತಿಲ್ಲ. ಉಳಿದ ಫಲಗಳ ವಿಷಯ ಹಾಗಿರಲಿ, ಮೋಕ್ಷವನ್ನು ಕೂಡ ಈತನು ಇಚ್ಛಿಸುತ್ತಿಲ್ಲ. ಏಕೆಂದರೆ ಈತನು ಭಗವಂತನಾದ ಪುರುಷೋತ್ತಮನಲ್ಲಿ ಪರಾಭಕ್ತಿ ಎಂಬ ಪರಮ ಸಿದ್ಧಿಯನ್ನು ಈಗಾಗಲೇ ಪಡೆದುಕೊಂಡಾಗಿದೆ. ಆದರೂ ಈ ಸಾಧುವಿನೊಡನೆ ಸ್ವಲ್ಪ ಸಂಭಾಷಣೆ ಮಾಡೋಣ. ಮನುಷ್ಯರಿಗೆ ಸಾಧುಗಳ ಸಮಾಗಮವು ಒದಗಿದರೆ ಅದು ಪರಮ ಲಾಭವಲ್ಲವೇ? ಅಯಂ ಹಿ ಪರಮೋ ಲಾಭೋ ನೃಣಾಂ ಸಾಧು ಸಮಾಗಮಃ ಎಂದು ಉತ್ತರಿಸಿದನು.
ಪುರಾಣಿಕ ಶಿರೋಮಣಿಗಳಾದ ಸೂತರು ಹೇಳುತ್ತಾರೆ, ಏವಂ ಸ್ತುತಸ್ಸ ಭಗವಾನ್ ಆದಿದೇವ ಸತಾಂ ಗತಿಃ ಈಶಾನ ಸರ್ವವಿದ್ಯಾನಾಮೀಶ್ವರ ಸರ್ವದೇಹಿನಾಂ. ಮಹರ್ಷಿಗಳೇ, ಪಾರ್ವತಿಗೆ ಹೀಗೆ ಹೇಳಿ ಸತ್ಪುರುಷರಿಗೆಲ್ಲ ಪರಮಗತಿಯು, ಸರ್ವ ವಿದ್ಯೆಗಳಿಗೂ ಅಧಿಪತಿಯು, ಸಮಸ್ತ ಜೀವಿಗಳಿಗೂ ಈಶ್ವರನು ಆದ ಭಗವಂತನಾದ ಸದಾಶಿವನು ಆ ಮಹರ್ಷಿಯ ಬಳಿಗೆ ಸಾರಿದನು. ಬುದ್ಧಿಯ ವೃತ್ತಿಗಳೆಲ್ಲವನ್ನೂ ತಡೆಗಟ್ಟಿ ತನ್ನ ಶರೀರವಾಗಲಿ ವಿಶ್ವವೇ ಆಗಲಿ ಯಾವುದು ಗಮನಕ್ಕೆ ಬರದೇ ಇರುವ ಸ್ಥಿತಿಯಾದ ನಿರ್ವಿಕಲ್ಪ ಸಮಾಧಿಯಲ್ಲಿ ಮಗ್ನನಾಗಿದ್ದ ಆ ಮಹಾಮುನಿಗೆ ಜಗದೀಶ್ವರನಾಗಿ ಜಗತ್ತಿಗೆಲ್ಲ ಆತ್ಮವಾಗಿರುವ ಆ ದಿವ್ಯ ದಂಪತಿಗಳು ತಮ್ಮೆದುರಿಗೆ ಬಂದಿದ್ದು ತಿಳಿಯಲಿಲ್ಲ. ಭಗವಂತನಾದ ಮಹೇಶ್ವರ ಮಹಾದೇವನು ಇದನ್ನು ಗುರುತಿಸಿ ವಾಯುವು ರಂಧ್ರದೊಳಗೆ ಪ್ರವೇಶ ಮಾಡುವಂತೆ ತನ್ನ ಯೋಗ ಮಾಯೆಯಿಂದ ಆ ಮಹರ್ಷಿಯ ಹೃದಯಾಕಾಶವನ್ನು ಪ್ರವೇಶಿಸಿಬಿಟ್ಟನು. ಒಡನೆಯೇ ಮುನಿಯ ಹೃದಯದಲ್ಲಿ ಒಂದು ಪರಮಾದ್ಭುತವಾದ ದಿವ್ಯ ರೂಪವು ಕಾಣಿಸಿಕೊಂಡಿತು. ಮಿಂಚಿನಂತೆ ಹೊಂಬಣ್ಣದ ಜಟಾಜೂಟ, ಮೂರು ಕಣ್ಣುಗಳು, ಹತ್ತು ಬಾಹುಗಳು, ಉನ್ನತವಾದ ಆಕೃತಿ, ಉದಯಿಸುತ್ತಿರುವ ಸೂರ್ಯನಂತಹ ತೇಜಸ್ಸು, ಹುಲಿ ಚರ್ಮದ ಉಡುಗೆ, ತ್ರಿಶೂಲ, ಖಟ್ವಾಂಗ, ಧನುಸ್ಸು, ಬಾಣ, ಗುರಾಣಿ, ಜಪಮಾಲೆ, ಡಮರು, ಕಪಾಲ ಮತ್ತು ಕತ್ತಿಗಳನ್ನು ಧರಿಸಿ ಹೀಗೆ ಇದ್ದಕ್ಕಿದ್ದಂತೆ ಮಿಂಚಿನಂತೆ ಹೊಳೆದ ಮೂರ್ತಿಯನ್ನು ಕಂಡು ಆ ಮುನಿಗಳು ಇದೇನು, ಎಲ್ಲಿಂದ ಬಂದಿತು ಎಂದು ಆಶ್ಚರ್ಯಚಕಿತರಾಗಿ ಸಮಾಧಿಯಿಂದ ಎಚ್ಚರಗೊಂಡು ಕಣ್ಣು ತೆರೆದು ನೋಡಿದಾಗ ಅವರಿಗೆ ಮೂರು ಲೋಕಗಳಿಗೂ ಗುರುವಾದ ಉಮಾಮಹೇಶ್ವರನು ಗಣ ಸಹಿತನಾಗಿ ದಯಮಾಡಿಸಿದ್ದು ಗೋಚರಿಸಿತು. ಆಗ ಅವರು ಪತ್ನಿ ಸಮೇತನಾಗಿದ್ದ ಆ ದೇವದೇವನಿಗೂ ಆತನ ಗಣಗಳಿಗೂ ಸ್ವಾಗತ, ಆಸನ, ಪಾದ್ಯ, ಅರ್ಘ್ಯ, ಗಂಧ, ಪುಷ್ಪಮಾಲೆ, ಧೂಪ ದೀಪಾದಿಗಳಿಂದ ಪೂಜೆಯನ್ನು ಸಲ್ಲಿಸಿದರು. ಪ್ರಭೋ, ಆತ್ಮಾನುಭವದಿಂದ ಸಂಪೂರ್ಣ ಕಾಮನಾಗಿರುವ ನಿನಗೆ ನಾನು ಏನನ್ನು ಅರ್ಪಿಸಲಿ, ಹೇಗೆ ಆರಾಧಿಸಲಿ? ಇಡೀ ಜಗತ್ತಿಗೆ ಸುಖ ಶಾಂತಿಗಳನ್ನು ವಿಸ್ತರಿಸುವವನು ನೀನು. ನಿನಗೆ ಯಾವುದನ್ನು ಅರ್ಪಿಸಿ ಸಂತೋಷವನ್ನು ಉಂಟು ಮಾಡಲಿ? ನಿನ್ನ ಶಾಂತವಾದ ಸದಾಶಿವ ರೂಪಕ್ಕೆ ನಮಸ್ಕಾರವು, ಸುಖಕರವಾದ ಸತ್ವಗುಣ ರೂಪಕ್ಕೆ ನಮಸ್ಕಾರವು, ರಜೋಗುಣಯುಕ್ತವಾದ ಅಘೋರ ರೂಪಕ್ಕೆ ನಮಸ್ಕಾರವು, ತಮೋಗುಣಯುಕ್ತವಾದ ರೂಪಕ್ಕೂ ನಮಸ್ಕಾರವು ಎಂದು ಆತನಿಗೆ ಸ್ತೋತ್ರ ಸೇವೆಯನ್ನು ಸಮರ್ಪಿಸಿದರು. ಸೂತ ಪುರಾಣಿಕರು ಹೇಳುತ್ತಾರೆ, ಹೀಗೆ ಅವರಿಂದ ಸ್ತುತಿಸಲ್ಪಟ್ಟ ಸತ್ಪುರುಷರಿಗೆ ಗತಿಯಾದ ಭಗವಂತನಾದ ಆದಿದೇವ ಮಹಾದೇವನು ಸಂತುಷ್ಟನಾಗಿ ಪ್ರಸನ್ನವಾದ ಮನಸ್ಸಿನಿಂದ ನಗುತ್ತಾ ಅವರಿಗೆ ಹೀಗೆಂದನು: ಮನಸ್ಸಿಗೆ ಬೇಕಾದ ವರವನ್ನು ಕೇಳಿಕೋ ವತ್ಸ. ಬ್ರಹ್ಮ, ವಿಷ್ಣು, ರುದ್ರಮೂರ್ತಿಗಳಾದ ನಾವು ಮೂವರು ವರವನ್ನು ನೀಡುವವರಿಗೆಲ್ಲ ಅಧಿಪತಿಗಳು. ನಮ್ಮ ದರ್ಶನವು ಎಂದಿಗೂ ವ್ಯರ್ಥವಾಗುವುದಿಲ್ಲ. ಮರಣ ಧರ್ಮವುಳ್ಳವರಿಗೆ ಅಮೃತತ್ವವನ್ನು ನೀಡುವವರು ನಾವು. ಸಾಧುಗಳಾಗಿ, ಪ್ರಶಾಂತರಾಗಿ, ವಿಷಯಾಸಕ್ತಿರಹಿತರಾಗಿ, ಭೂತ ದಯೆಯುಳ್ಳವರಾಗಿ, ನಮ್ಮಲ್ಲಿ ಅನನ್ಯ ಭಕ್ತರಾಗಿ, ಯಾರಲ್ಲಿಯೂ ವೈರವಿಲ್ಲದೆ ಸಮದೃಷ್ಟಿ ಉಳ್ಳವರಾಗಿರುವ ಯಾವ ಬ್ರಹ್ಮಜ್ಞಾನಿಗಳುಂಟೋ ಅವರನ್ನು ಸಮಸ್ತ ಲೋಕಗಳು ಮತ್ತು ಲೋಕಪಾಲಕರು ನಮಸ್ಕರಿಸುತ್ತಾರೆ, ಪೂಜಿಸುತ್ತಾರೆ ಮತ್ತು ಉಪಾಸನೆ ಮಾಡುತ್ತಾರೆ.
ಇತರ ವಿಷಯ ಹಾಗಿರಲಿ, ನಾನು ಭಗವಂತನಾದ ಬ್ರಹ್ಮನು ಮತ್ತು ಸರ್ವೇಶ್ವರನಾದ ಸ್ವಯಂ ಶ್ರೀಹರಿಯೂ ಕೂಡ ಅಂತಹವನನ್ನು ಸಂಭಾವಿಸುತ್ತೇವೆ. ನಯೇ ಮಯ್ಯಚ್ಯುತೇಜೇ ಚ ಭಿದಾಮನ್ವಪಿ ಚಕ್ಷತೆ ನಾತ್ಮನಶ್ಚ ಜನಸ್ಯಾಪಿ ತದ್ಯುಷ್ಮಾನ್ ತದ್ಯುಷ್ಮಾನ್ ವಯಮೀಮಹಿ. ಅವರು ನನ್ನಲ್ಲಿ, ವಿಷ್ಣುವಿನಲ್ಲಿ ಮತ್ತು ಬ್ರಹ್ಮದೇವರಲ್ಲಿ ಕಿಂಚಿತ್ತು ಭೇದವನ್ನು ಎಣಿಸುವುದಿಲ್ಲ. ಮೂವರನ್ನು ಸಮ ಅಂದರೆ ಬ್ರಹ್ಮ ದೃಷ್ಟಿಯಿಂದ ನೋಡುತ್ತಾರೆ. ಅಣುವಿನಷ್ಟು ಭೇದವನ್ನು ನಮ್ಮಲ್ಲಿ ಕ ಹೇಳುವುದಿಲ್ಲ ಮತ್ತು ನಾವು ತಮಗೂ ಇತರರಿಗೂ ಸ್ವಲ್ಪವೂ ಭೇದವನ್ನು ಹೇಳುವುದಿಲ್ಲ. ತಮ್ಮನ್ನಾಗಲಿ ಇತರರನ್ನಾಗಲಿ ಪರಮಾತ್ಮನಿಂದ ಬೇರೆಯವರನ್ನಾಗಿ ಭಾವಿಸುವುದಿಲ್ಲ. ಆದುದರಿಂದ ನಾವು ನಿಮ್ಮಂತಹ ಸಮದರ್ಶಿಗಳಾದ ಬ್ರಾಹ್ಮಣರನ್ನು ಸ್ತುತಿಸುತ್ತೇವೆ, ಸೇವಿಸುತ್ತೇವೆ. ನಹ್ಯಮ್ಯಯ ನಹ್ಯಮ್ಮಯಾನಿ ತೀರ್ಥಾನಿ ನ ದೇವಾಶ್ಚಿತಯೋಜ್ಜಿತಾಃ ತೇ ಪುನಂತ್ಯುರುಕಾಲೇನ ಯೂಯಂ ದರ್ಶನ ಮಾತ್ರತಃ. ಬ್ರಾಹ್ಮಣೇಭ್ಯೋ ನಮಸ್ಯಾಭೋ ಯಸ್ಮದ್ರೂಪಂ ಯಸ್ಮದ್ರೂಪಂ ತ್ರಯೀಮಯಂ ಬಿಭೃತ್ಯಾತ್ಮ ಸಮಾಧಾನ ತಪಸ್ವಾಧ್ಯಾಯ ಸಂಯಮೈಃ ಶ್ರವಣ ದರ್ಶನಾದ್ಯ ಶ್ರವಣ ದರ್ಶನಾದ್ವಾಪಿ ಮಹಾಪಾತಕಿನೋಪಿ ವಹ ಶುದ್ಧೇರನ್ನಂತ್ಯಜಾಶ್ಚಾಪಿ ಕಿಮು ಸಂಭಾಷಣಾದಿಭಿಃ. ಕೇವಲ ಜಲಮಯವಾದ ಜಲಾಶಯಗಳು ಪವಿತ್ರ ತೀರ್ಥಗಳಾಗುವುದಿಲ್ಲ, ಜಡವಾದ ವಿಗ್ರಹಗಳು ದೇವತೆಗಳಾಗುವುದಿಲ್ಲ. ನಿಮ್ಮಂತಹ ಜ್ಞಾನಿಗಳೇ ನಿಜವಾದ ತೀರ್ಥಗಳು ಮತ್ತು ದೇವತೆಗಳು. ನಿಮ್ಮ ಸಂಬಂಧದಿಂದ ಅಂದರೆ ನಿಮ್ಮ ಸ್ನಾನ ಪಾನಾದಿಗಳಿಂದ ಜಲಾಶಯಗಳು ತೀರ್ಥವೆನಿಸುತ್ತವೆ. ನೀವು ಆವಾಹನೆ ಪ್ರತಿಷ್ಠೆ ಮಾಡುವುದರಿಂದ ದೇವತಾಮೂರ್ತಿಗಳಿಗೆ ದೇವತಾ ಶಕ್ತಿಯು ಬರುತ್ತದೆ. ಅವುಗಳ ತೀರ್ಥತ್ವ ದೇವತ್ವಗಳಿಗೆ ನೀವೇ ಕಾರಣರು. ಆದರೂ ಆ ತೀರ್ಥ ಮತ್ತು ದೇವತಾ ಮೂರ್ತಿಗಳಿಗಿಂತ ನೀವೇ ಶ್ರೇಷ್ಠರು. ಏಕೆಂದರೆ ಅವು ಬಹುಕಾಲ ಸೇವಿಸಲ್ಪಟ್ಟಾಗ ಶುದ್ಧಿಯನ್ನು ಉಂಟು ಮಾಡುತ್ತವೆ. ನಿಮ್ಮಂತಹ ಜ್ಞಾನಿಗಳಾದ ಸಾಧು ಸಂತರಾದರೋ ದರ್ಶನ ಮಾತ್ರದಿಂದಲೇ ಶುದ್ಧಿಯನ್ನು ಉಂಟು ಮಾಡುತ್ತೀರಿ. ವೇದ ಮೂರ್ತಿಗಳಾದ ನಿಮ್ಮಂತಹ ಬ್ರಾಹ್ಮಣರಿಗೆ ನಾವು ನಮಸ್ಕರಿಸುತ್ತೇವೆ. ಆ ಮಹಾತ್ಮರು ಚಿತ್ತದ ಏಕಾಗ್ರತೆ, ತಪಸ್ಸು, ವೇದಾಧ್ಯಯನ, ಧ್ಯಾನ, ಧಾರಣ, ಸಮ ಸಮಾಧಿಗಳಿಂದ ತಮ್ಮ ದೇಹವನ್ನು ವೇದಮಯವನ್ನಾಗಿ ಮಾಡಿಕೊಂಡು ಬಿಟ್ಟಿರುತ್ತಾರೆ. ಎಲೈ ಮಹಾತ್ಮರೇ, ಮಹಾಪಾತಕಿಗಳು ಮತ್ತು ಅತ್ಯಂತ ಕೀಳು ಮಟ್ಟದವರು ಕೂಡ ನಿಮ್ಮ ಚರಿತ್ರವನ್ನು ಕೇಳಿದರೆ ಮತ್ತು ನಿಮ್ಮ ದರ್ಶನವನ್ನು ಮಾಡಿದರೆ ಶುದ್ಧರಾಗಿ ಬಿಡುತ್ತಾರೆ. ಇನ್ನು ನಿಮ್ಮೊಡನೆ ಸಂಭಾಷಣೆ ಮಾಡುವುದು ಮತ್ತು ನಿಮ್ಮ ಸಹವಾಸ ಮಾಡುವುದು ಇತ್ಯಾದಿಗಳಿಂದ ಶುದ್ಧರಾಗುವರು ಎಂಬುದನ್ನು ಬೇರೆ ಹೇಳಬೇಕಾಗಿಲ್ಲ. ಸೂತ ಪುರಾಣಿಕರು ಹೇಳುತ್ತಾರೆ, ಶೌನಕಾದಿ ಮಹರ್ಷಿಗಳೇ, ಪೂರ್ಣವಾಗಿ ಧರ್ಮ ರಹಸ್ಯವನ್ನು ವಿಸ್ತರಿಸುತ್ತಿದ್ದ ಸ್ವಾಮಿ ಚಂದ್ರಶೇಖರನ ಅಮೃತಪ್ರಾಯವಾದ ಈ ಮಾತುಗಳನ್ನು ಎಷ್ಟೆಷ್ಟು ಕೇಳುತ್ತಿದ್ದರೂ ಭಕ್ತ ಶ್ರೇಷ್ಠರಾದ, ಜ್ಞಾನಿ ಶ್ರೇಷ್ಠರಾದ, ಅಧ್ಯಾತ್ಮವಿದರಲ್ಲಿ ಶ್ರೇಷ್ಠರಾದ ಮಾರ್ಕಂಡೇಯ ಮಹರ್ಷಿಗಳಿಗೆ ತೃಪ್ತಿಯಾಗಲಿಲ್ಲ.
ಮಹಾವಿಷ್ಣುವಿನ ಮಾಯೆಯಿಂದ ತುಂಬ ಅಲೆದಾಡಿ ಆಯಾಸಗೊಂಡು ಕೃಶವಾಗಿದ್ದ ಅವರ ಸಮಸ್ತ ಕ್ಲೇಶ ಆಯಾಸಗಳು ಪರಶಿವನ ಅಮೃತಾಮಯ ಅಮೃತಾಯಮಾನವಾದ ಮಾತಿನಿಂದ ಪರಿಹಾರ ಹೊಂದಿಬಿಟ್ಟವು. ಆ ಅಮೃತ ವಚನಗಳ ಶ್ರವಣದಿಂದ ಸ್ವಸ್ಥರಾದ ಆ ಮಹಾತ್ಮರು ಹೀಗೆಂದರು: ಆಶ್ಚರ್ಯ, ಭಗವಂತನ ಲೀಲೆಯು ಪ್ರಾಣಿಗಳ ತಿಳುವಳಿಕೆಯನ್ನು ಮೀರಿದ್ದು ಅದನ್ನು ಅರ್ಥ ಮಾಡಿಕೊಳ್ಳಲು ಜೀವಿಗಳಿಗೆ ಸಾಧ್ಯವಿಲ್ಲ. ಏಕೆಂದರೆ ಜಗತ್ತಿಗೇ ಸ್ವಾಮಿಗಳಾಗಿರುವವರು ತಮಗೆ ಅಧೀನರಾಗಿರುವ ನನ್ನಂತಹ ಜೀವಿಗಳನ್ನು ನಮಿಸುತ್ತಿದ್ದಾರೆ, ಸ್ತುತಿಸುತ್ತಿದ್ದಾರೆ. ಅವರು ಹೀಗೆ ಮಾಡುವುದಕ್ಕೆ ಕಾರಣ ಹೀಗಿರಬೇಕು. ಅವರು ಧರ್ಮ ಪ್ರವಚನ ಮಾಡುವವರು, ಧರ್ಮ ಪ್ರವಚನಕಾರರು. ಸಾಮಾನ್ಯವಾಗಿ ಪ್ರಾಣಿಗಳಿಗೆ ಧರ್ಮದ ರಹಸ್ಯವನ್ನು ತಿಳಿಸುವುದಕ್ಕೋಸ್ಕರ ತಾವು ಅದನ್ನು ಆಚರಿಸುತ್ತಾರೆ, ಅನುಮೋದಿಸುತ್ತಾರೆ ಮತ್ತು ಸ್ತುತಿಸುತ್ತಾರೆ. ಮೋಡಿ ಮಾಡುವವರು ತಮ್ಮ ಪ್ರಭಾವದಿಂದ ಅನೇಕ ಆಟಗಳನ್ನು ತೋರಿಸುತ್ತಾರೆ. ಹೀಗೆ ಆಟ ತೋರಿಸುವುದರಿಂದ ಅವರ ಪ್ರಭಾವಕ್ಕೆ ಯಾವ ಕುಂದು ಬರುವುದಿಲ್ಲ. ಹಾಗೆಯೇ ಭಗವಂತನಾದ ನೀನು ನಿನ್ನ ಮಾಯಾಮಯವಾದ ವೃತ್ತಿಗಳನ್ನು ಸ್ವೀಕರಿಸಿ ಯಾರನ್ನಾದರೂ ನಮಿಸಿದರೆ, ಸ್ತುತಿಸಿದರೆ ಅದರಿಂದ ನಿನ್ನ ಮಹಿಮೆಗೇನೂ ಕುಂದು ಬರುವುದಿಲ್ಲ. ನೀನು ಕನಸು ಕಾಣುವವನಂತೆ ನಿನ್ನ ಮನಸ್ಸಿನಿಂದಲೇ ಈ ವಿಶ್ವವನ್ನು ಸೃಷ್ಟಿಸಿ ಅದರಲ್ಲಿ ಅನುಪ್ರವೇಶ ಮಾಡುತ್ತೀಯೆ. ವಾಸ್ತವವಾಗಿ ನಿನಗೆ ಕರ್ತೃತ್ವವಿಲ್ಲದಿದ್ದರೂ ಕರ್ಮ ಮಾಡುವವನ ಗುಣಗಳ ಮೂಲಕ ಕರ್ತೃತ್ವವುಳ್ಳವನಂತೆ ಕಾಣುತ್ತೀಯೆ. ಓ ಭಗವಂತ, ನೀನು ತ್ರಿಗುಣ ರೂಪನಾಗಿದ್ದರೂ ಆ ತ್ರಿಗುಣಗಳನ್ನೂ ದಾಟಿದ ಆತ್ಮನ ರೂಪದಲ್ಲಿ ಬೆಳಗುತ್ತಿದ್ದೀಯೇ. ಸಮಸ್ತ ಜ್ಞಾನಕ್ಕೆ ಮೂಲವಾದ ಕೇವಲವೂ ಅದ್ವಿತೀಯವೂ ಆಗಿರುವ ಬ್ರಹ್ಮ ಸ್ವರೂಪನು ಗುರುದೇವನು ನೀನೇ. ಇಂತಹ ನಿನಗೆ ನಮಸ್ಕಾರವು. ಎಲೈ ಅನಂತನೇ, ನಿನ್ನ ಶ್ರೇಷ್ಠವಾದ ದರ್ಶನಕ್ಕಿಂತಲೂ ಹೆಚ್ಚಿನ ಯಾವುದನ್ನು ತಾನೇ ನಾನು ವರದಾನವನ್ನಾಗಿ ಬೇಡಲಿ? ನಿನ್ನ ದರ್ಶನ ಮಾತ್ರದಿಂದಲೇ ಮನುಷ್ಯನು ಪೂರ್ಣ ಕಾಮನು ಮತ್ತು ಸತ್ಯ ಸಂಕಲ್ಪನು ಆಗಿಬಿಡುವನು. ನೀನು ಸ್ವಯಂ ಪರಿಪೂರ್ಣನಾದವನು, ಅಂತೆಯೇ ಭಕ್ತರ ಸಮಸ್ತ ಕಾಮನೆಗಳನ್ನು ಪೂರ್ಣಗೊಳಿಸುವವನು. ಆದ್ದರಿಂದ ನಿನ್ನ ದರ್ಶನವನ್ನು ಪಡೆದಾದ ನಂತರವೂ ಮತ್ತೊಂದು ವರವನ್ನು ಬೇಡುತ್ತೇನೆ. ಅದೇನೆಂದರೆ, ನನಗೆ ಭಗವಂತನಾದ ಶ್ರೀಹರಿಯಲ್ಲಿಯೂ ಆತನಿಗೆ ಶರಣು ಬಂದ ಭಕ್ತರಲ್ಲಿಯೂ ಮತ್ತು ನಿನ್ನಲ್ಲಿಯೂ ನಿಶ್ಚಲವಾದ ಭಕ್ತಿಯು ಸದಾ ಇರುತ್ತಿರಲಿ. ಸೂತ ಮಹರ್ಷಿಗಳು ಹೇಳುತ್ತಾರೆ, ಶೌನಕರೇ ಕೇಳಿರಿ, ಮಾರ್ಕಂಡೇಯರಿಂದ ಹೀಗೆ ಆರಾಧಿಸಲ್ಪಟ್ಟು ಸ್ತುತಿಸಲ್ಪಟ್ಟ ಭಗವಂತನಾದ ಪರಶಿವನು ಪಾರ್ವತೀ ದೇವಿಯಿಂದ ಅಭಿನಂದಿಸಲ್ಪಡುತ್ತಾ ಈ ಅನುಗ್ರಹದ ಮಾತನ್ನು ಮುನಿಗೆ ಹೇಳಿದನು. ಎಲೈ ಮಹರ್ಷಿಯೇ, ನಿನ್ನ ಈ ಎಲ್ಲ ಇಷ್ಟಾರ್ಥವೂ ಈಡೇರಲಿ. ಭಗವಂತನಾದ ಅಧೋಕ್ಷಜನಲ್ಲಿ, ಇಂದ್ರಿಯಾತೀತನಾದ ಪರಮಾತ್ಮ ನಾರಾಯಣನಲ್ಲಿ ನಿನಗೆ ಸದಾ ಅನನ್ಯ ಭಕ್ತಿ ಇರಲಿ. ಕಲ್ಪ ಕಾಲದವರೆಗೂ ನಿನ್ನ ಪುಣ್ಯವಾದ ಕೀರ್ತಿಯು ಹರಡಲಿ. ನಿನಗೆ ಮುಪ್ಪು ಸಾವುಗಳು ಬರದೇ ಇರಲಿ. ಬ್ರಾಹ್ಮಣೋತ್ತಮನೇ, ನಿನಗೆ ಭೂತ ಭವಿಷ್ಯತ್ತು ವರ್ತಮಾನಗಳೆಂಬ ಸರ್ವ ಕಾಲಗಳ ಜ್ಞಾನವೂ ಉಂಟಾಗಲಿ. ವೈರಾಗ್ಯ ಸಹಿತವಾದ ಪರಮಾತ್ಮ ಜ್ಞಾನವೂ ಉಂಟಾಗಲಿ. ಬ್ರಹ್ಮವರ್ಚಸ್ಸಿನಿಂದ ಬೆಳಗುತ್ತಿರುವ ನಿನಗೆ ಪುರಾಣದ ಆಚಾರ್ಯತ್ವ ಪದವಿಯು ಉಂಟಾಗಲಿ.
ಶ್ರೀ ಸೂತ ಪುರಾಣಿಕರು ಕಥೆಯನ್ನು ಮುಂದುವರಿಸುತ್ತಾ ಶೌನಕಾದಿ ಮುನಿಗಳಿಗೆ ಹೀಗೆಂದರು. ಎಲೈ ಶೌನಕರೇ, ಹೀಗೆ ಮುಕ್ಕಣ್ಣನಾದ ಮಹಾದೇವನು ಮಾರ್ಕಂಡೇಯ ಮುನಿಗೆ ವರಗಳನ್ನು ಅನುಗ್ರಹಿಸಿ ಅಲ್ಲಿಂದ ಹೊರಟು ಹೋದನು. ಮಾರ್ಕಂಡೇಯನ ಮಹಾ ತಪಸ್ಸು, ಭಗವಂತನು ಆತನಿಗೆ ಅನುಗ್ರಹಿಸಿದ ಯೋಗಮಾಯಾ ಪ್ರಭಾವದ ಅನುಭವ ಇವುಗಳನ್ನು ಪಾರ್ವತೀದೇವಿಗೆ ವರ್ಣಿಸುತ್ತಾ ಪರಶಿವನು ಹೊರಟು ಹೋದನು. ಯೋಗದ ಮಹಿಮೆಯನ್ನು ಅದರ ಮಹಾಫಲವನ್ನು ಪಡೆದುಕೊಂಡ ಆ ಭೃಗುಕುಲ ಶಿರೋಮಣಿಗಳು ಶ್ರೀಹರಿಯಲ್ಲಿ ಏಕಾಂತ ಭಕ್ತಿಯಿಂದ ಕೂಡಿದವರಾಗಿ ಈಗಲೂ ಭೂಮಿಯಲ್ಲಿ ಸಂಚರಿಸುತ್ತಿದ್ದಾರೆ. ವಿವೇಕ ಸಂಪನ್ನರಾದ ಮಾರ್ಕಂಡೇಯ ಮಹಾಮುನಿಗಳು ಹೀಗೆ ಭಗವಂತನ ಅದ್ಭುತವಾದ ಮಾಯೆಯ ವೈಭವವನ್ನು ಅನುಭವಿಸಿದರು ಎಂಬಿ ಕಥೆಯನ್ನು ನಿಮಗೆ ವರ್ಣಿಸಿದ್ದೇನೆ. ತಿಳುವಳಿಕೆ ಇಲ್ಲದ ಕೆಲವರು ಸಂಸಾರವೆಂಬುದು ಮಾರ್ಕಂಡೇಯ ಮುನಿಗಳು ಅನುಭವಿಸಿದಂತಹ ಮಾಯಾ ಪ್ರಭಾವದ ದರ್ಶನದಂತೆ ಯಾವಾಗಲೋ ಒಮ್ಮೆ ಮಾತ್ರ ಬರುವುದು ಎಂದು ಹೇಳುತ್ತಾರೆ. ಸಂಸಾರವು ಅನಾದಿ ಎಂಬುದನ್ನು ಅವರು ಅರಿಯರು. ವಾಸ್ತವವಾಗಿ ಈ ಸಂಸಾರ ಚಕ್ರವು ಅನಾದಿ ಕಾಲದಿಂದ ಮರಳಿ ಮರಳಿ ಸುತ್ತಿ ಬರುತ್ತಿದೆಯೇ ಹೊರತು ತಾತ್ಕಾಲಿಕವಲ್ಲ, ಯಾವಾಗಲೂ ಒಮ್ಮೆ ಬಂದು ಹೋಗುವಂತಹುದಲ್ಲ. ಯಯೇವಮೇ ತದ್ಭೃಗುವರ್ಯ ವರ್ಣಿತಂ ರಥಾಂಗಪಾಣೇ ರನುಭಾವ ಭಾವಿತಂ ಸಂಶ್ರಾವಯೇತ್ ಸಂಶೃಣುಯಾ ದುತು ದುತಾವುಭೌ ಸಂಶೃಣುಯಾದುತಾವುಭೌ ತಯೋರ್ನ ಕರ್ಮಾಶಯ ಸಂಸೃತಿರ್ಭವೇತ್. ಭೃಗುಕುಲ ತಿಲಕರಾದ ಎಲೈ ಶೌನಕರೇ, ನಾನು ವರ್ಣನೆ ಮಾಡಿದ ಚಕ್ರಪಾಣಿಯಾದ ಭಗವಂತನ ಪ್ರಭಾವ ಮಹಿಮೆಗಳ ಪ್ರಭಾವ ಮಹಿಮೆಗಳ ವರ್ಣನೆಯಿಂದ ಕೂಡಿದ ಈ ಮಾರ್ಕಂಡೇಯ ಚರಿತ್ರವನ್ನು ಯಾರು ಕೇಳುವರೋ ಅಥವಾ ಕೀರ್ತನೆ ಮಾಡುವರೋ ಅವರಿಬ್ಬರು ಕರ್ಮದಿಂದ ಉಂಟಾಗುವ ಸಂಸಾರ ಚಕ್ರದಲ್ಲಿ ಭ್ರಮಣೆ ಮಾಡುವುದರಿಂದ ಎಂದೆಂದಿಗೂ ಬಿಡುಗಡೆ ಹೊಂದುವರು ಎಂದು ಸೂತರು ಶೌನಕಾದಿ ಮುನಿಗಳಿಗೆ ಹೇಳುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ದ್ವಾದಶ ಸ್ಕಂದದ ಹತ್ತನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.